ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ನಾವು ಇವತ್ತು ಒಬ್ಬ ಆದಿಪುರುಷ ಯೋಗಿ ಸಂತ ಕರೆಯುವ ಸಂತ ಬಾಳು ಮಾಮ ದೇವಸ್ಥಾನಕ್ಕೆ ಬಂದಿದ್ದೇವೆ. ಸಂತ ಬಾಳು ಮಾಮ ದೇವಸ್ಥಾನವು ಕರ್ನಾಟಕದ ನಿಪ್ಪಾಣಿ ಮತ್ತು ಮಹಾರಾಷ್ಟ್ರದ ರಾಧಾನಗರಿ ನಡುವೆ ಇರುವ ಆದಿಮಾಪುರದಲ್ಲಿ ಈ ದೇವಸ್ಥಾನವು ನೋಡಲು ಸಿಗುತ್ತದೆ. ಮತ್ತು ಈ ದೇವಸ್ಥಾನವು ಕರ್ನಾಟಕ ಮತ್ತು ಮಹಾರಾಷ್ಟ್ರಕ್ಕೆ ಹೊಂದಿಕೊಂಡು ಈ ದೇವಸ್ಥಾನವು ಇದೆ. ಆದ್ದರಿಂದ ಈ ದೇವಸ್ಥಾನಕ್ಕೆ ಕರ್ನಾಟಕ ಮತ್ತು ಮಹಾರಾಷ್ಟ್ರದಿಂದ ಸಾವಿರಾರು ಭಕ್ತರು ದಿನಾಲು ದರ್ಶನಕ್ಕಾಗಿ ಭೇಟಿ ಕೊಡುತ್ತಾರೆ. ಹಾಗೆ ಈ ದೇವಸ್ಥಾನದ ವಿಶೇಷ ಬಾಳು ಮಾಮ ಅವರ ಬಗ್ಗೆ ಸಂಕ್ಷಿಪ್ತ ಮಾಹಿತಿ ನಿಮಗಾಗಿ ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಹಾಗೆ ಈ ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಆಗುವುದನ್ನ ಮರಿಬೇಡಿ ಪ್ಲೀಸ್. ಬನ್ನಿ, ಇದರ ಇವರ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳಿಸಿಕೊಡುತ್ತೇನೆ. ಸಂತ ಬಾಳು ಮಾಮ ಮಹಾರಾಜ್ ಇವರು ಒಬ್ಬ ಭಾರತೀಯ ಗುರು.
Good morning, D X N. My name is Ananda Masali, Bagalkot, Karnataka State. My mobile number is nine two four two four nine four seven seven zero. WhatsApp number is double nine double zero nine one three eight six nine. ಈ ನಮ್ಮ ಮಹಾಪುರುಷ ಬಾಳು ಮಾಮ ಅವರ ಬಗ್ಗೆ ನಾನೊಂದು ವಿಡಿಯೋ ತೋರಿಸ್ತೀನಿ ಅಂತ ಹೇಳಿದ್ದೆ. ಕನ್ನಡದಲ್ಲಿ ಒಂದು ವ್ಲಾಗ್ ಇದೆ, ಅಂದ್ರ ವಿಡಿಯೋ ಮಾಡುವವರಿದ್ದಾರೆ ಅವರು. ಪ್ರಫುಲ್ ಪ್ರಯಾಗ್ ವ್ಲಾಗ್ ಅನ್ನುವಂಥದ್ರಿಂದ ನಾನು ಈ ವಿಡಿಯೋವನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಈ ಸಂದರ್ಭದಲ್ಲಿ ನಾನು ಅವರಿಗೆ ಧನ್ಯವಾದಗಳನ್ನು ಅರ್ಪಿಸಬೇಕಾಗಿದ್ದು ನನ್ನ ಕರ್ತವ್ಯ. ಅವರಿಗೆ ನನ್ನ ಧನ್ಯವಾದಗಳು. ನಮ್ಮ ಈ ಮಹಾಪುರುಷರಾದಂತಹ ಬಾಳು ಮಾಮ ಅವರು ಹುಟ್ಟಿದ್ದು ಕರ್ನಾಟಕ ಮಹಾರಾಷ್ಟ್ರ ಬೌಂಡ್ರಿ, ಅದು ಕರ್ನಾಟಕದಲ್ಲಿ ಅಂದ್ರ ಚಿಕ್ಕೋಡಿ ತಾಲೂಕು, ಚಿಕ್ಕೋಡಿ ತಾಲೂಕಿನ ಅಕ್ಕೋಲ್ ಅನ್ನುವಂಥ ಒಂದು ಚಿಕ್ಕ ಗ್ರಾಮದಲ್ಲಿ ಜನಿಸಿದ್ರು ಅಂತ ಹೇಳಿದೆ ನಾನು. ಅವರ ತಂದೆಯ ಹೆಸರು ಮಾಯಪ್ಪ ಅಂತ ತಿಳ್ಕೊಂಡು, ತಾಯಿಯ ಹೆಸರು ಸುಂದರಮ್ಮ ಅಂತ ತಿಳ್ಕೊಂಡು.
ಈ ತಾಯಿ ಸುಂದರಮ್ಮನವರು ಪಂಢರಪುರದ ವಿಠ್ಠಲನ ಮೇಲೆ ಪರಮ ಭಕ್ತಿಯನ್ನು ಹೊಂದಿರ್ತಾರ. ಬಹಳ ಆಳವಾದ ಭಕ್ತಿ ಇರ್ತದ ಸುಂದರಮ್ಮನವರಿಗೆ. ಅಂದ್ರ ನಮ್ಮ ಬಾಳು ಮಾಮ ಅವರ ತಾಯಿಯವರವರು. ಬಾಳು ಮಾಮ ಅವರು ಮೂರು ಹತ್ತು ಹದಿನೆಂಟುನೂರ ತೊಂಬತ್ತೆರಡರಂದು ಮೂರು ಹತ್ತು ಹದಿನೆಂಟುನೂರ ತೊಂಬತ್ತೆರಡರಂದು ಅಕ್ಕೋಲದೊಳಗೆ ಹುಡ್ತಾರವರು. ಮುಂದ ಅವರು ನಾಲ್ಕು ಸೆಪ್ಟೆಂಬರ್ ಅಥವಾ ಒಂಬತ್ತನೇ ತಿಂಗಳ ಹತ್ತೊಂಬತ್ ನೂರ ಅರವತ್ತಾರರಂದು ಮಹಾರಾಷ್ಟ್ರದಲ್ಲಿರ್ತಕ್ಕಂಥ ಆದಮಪುರ ಅನ್ನುವಂಥ ಗ್ರಾಮದಲ್ಲಿ ಅವರು ಕೊನೆಯ ಉಸಿರನ್ನ ಎಳಿತಾರ. ಅಂದ್ರ ಅವರ ಕೊನೆಯ ಮುಕ್ಕಾಮು ಆದಂಪುರ ಆಗಿತ್ತು. ಅಲ್ಲಿ ಒಂದು ದೊಡ್ಡ ಹ್ಮ್ ವಾಡೆ ಐತಿ, ಈಗಲೂ ಐತಿ. ನಾವು ಮೊನ್ನೆ ನಮ್ಮೆಲ್ಲ ಕುಟುಂಬ ಸಮೇತ ಹೋದಾಗ ವಾಡೆ ನೋಡ್ಕೊಂಡ್ ಬಂದ್ವಿ. ಅದು ಎರಡ್ ಅಂತಸ್ತಿನ ವಾಡೆ. ಎರಡನೇ ಅಂತಸ್ತೊಳಗ ಒಂದು ರೂಮ್ ಅದ, ಅದಕ್ಕ ಸಂಪೂರ್ಣ ಗ್ಲಾಸ್ ಹಾಕ್ಬಿಟ್ಟಾರ, ಟ್ರಾನ್ಸ್ಪರೆಂಟ್ ಆಗಿ ಕಾಣುವಂಗ, ಯಾರಿಗೂ ಒಳಗ್ ಹೋಗ್ಲಿಕ್ ಬರ್ಲಾರ್ದಂಗ. ಆ ರೂಮಿನೊಳಗ ಕೊನೆಯ ದಿನಗಳಲ್ಲಿ ನಮ್ಮ ಈ ಬಾಳು ಮಾಮ ಅವರು ಇರ್ತಿದ್ರು ಅಂತ ಹೇಳ್ತಾರ. ಅಲ್ಲೇ ಅವ್ರು ಮಲ್ಕೊಳ್ತಾ ಇದ್ದಂತಹ ಕಾಟು, ಅವ್ರು ಬಳಕೆ ಮಾಡ್ತಾ ಇದ್ದಂತ ಛತ್ರಿ, ಆಮೇಲೆ ಅವರ ಚಪ್ಪಲಿಗಳು, ಆ ಅವರ ಪೇಠ, ಪ್ರತಿಯೊಂದು ಅವ್ರು ಬಳಸ್ತಕ್ಕಂಥ ಬಟ್ಟೆಗಳು ಎಲ್ಲವನ್ನ ಅಲ್ಲಿ ಇಟ್ಟಿರ್ತಾರ. ಅವರೇ ಹೇಳ್ತಾರ, ಯಾರಲ್ಲಿ ಭಕ್ತಿ ಅದ, ಯಾರಲ್ಲಿ ಶ್ರದ್ಧೆ ಅದ, ಯಾರಲ್ಲಿ ಪರಮಾತ್ಮನ ಮೇಲೆ ನಂಬಿಕೆ ಅದ, ಯಾರು ಜೀವನವನ್ನ ಪ್ರಾಮಾಣಿಕವಾಗಿ ಚೆನ್ನಾಗಿ ನಡೆಸ್ಕೊಂಡು ಹೋಗ್ತಾ ಇರ್ತಾರ, ಅವರ ಸಹಾಯಕ್ಕೆ ನಾನು ಯಾವಾಗಲೂ ಸಿದ್ಧನಾಗಿರ್ತೀನಿ ಅನ್ನುವಂತಹ ಮಾತನ್ನ ಅವ್ರು ಹೇಳ್ತಾರ. ಅವರು ಸದಾ ಕೆಲಸದಲ್ಲಿರ್ತಿದ್ರು, ಖಾಲಿ ಯಾವಾಗೂ ಇರ್ತಿದ್ದಿಲ್ಲ ಅವರು. ಒಂದು ಸಾರಿ ಏನಾಗ್ತದಪ್ಪ ಅಂತ ಕೇಳಿದ್ರೆ, ಒಬ್ಬ ಬಡವ ಅವನ ಹೊಲದೊಳಗ ಒಟ್ಟ ಏನು ಬೆಳಿನೇ ಬೆಳೀತಾ ಇರುದಿಲ್ಲ, ಬಹಳ ಕಂಗಾಲಾಗಿ ಬಿಟ್ಟಿರ್ತಾನವ. ಯಾರೋ ಹೇಳ್ತಾರ, ಇಲ್ಲ ಬಾಳು ಮಾಮನ್ ಕಡೆ ಹೋಗು, ಅವ್ರು ಬಂದಾರ ನೋಡು, ಅವ್ರ ಇರುವ ಸ್ಥಳಕ್ ಹೋಗು, ಅವ್ರ ಬಿಡಾರಕ್ ಹೋಗು, ಅವ್ರಿಗೆಲ್ಲ ಇದ್ದದ್ದನ್ನು ಹೇಳು, ಅವ್ರ ಆಶೀರ್ವಾದ ಮಾಡಿದ್ರಪ್ಪ ಅಂದ್ರೆ ನಿನಗೆ ಒಳ್ಳೇದಾಗ್ತದ ಅಂತ ಹೇಳ್ತಾರ. ಆ ಪ್ರಕಾರ ಆ ವ್ಯಕ್ತಿ ಬಾಳು ಮಾಮ ಅವ್ರ ಕಡೆಗೆ ಬಂದು ಉದ್ದಕ ನಮಸ್ಕಾರ ಮಾಡಿ ತನ್ನ ಸಮಸ್ಯೆಯನ್ನ ಹೇಳ್ಕೊತಾನೆ. ಇಲ್ಲ ಸ್ವ ಮಾಮ ಅವರೇ, ನಮ್ಮ ಹೊಲ ಎಲ್ಲ ಹಾಳು ಬಿದ್ದ್ಬಿಟ್ಟದ, ಅಲ್ಲಿ ಏನು ಬೆಳೀತಾ ಇಲ್ಲ, ಅಲ್ಲಿ ಆ ಆ ಹೊಲಕ್ಕ ಏನೋ ಯಾರೋ ಮಾಟ ಮಾಡ್ಸ್ಯಾರೋ ಏನ್ ಮಾಡ್ಯಾರೋ ಗೊತ್ತಿಲ್ಲ, ನಾವು ಬಡವರು ಬಹಳ ಕಷ್ಟದಾಗ ಅದೀವಿ, ದಯವಿಟ್ಟು ತಾವು ಆಶೀರ್ವಾದ ಮಾಡ್ಬೇಕಂತ ಹೇಳಿದಾಗ ಸ್ವತಃ ಬಾಳ ಬಾಳು ಮಾಮ ಅವರು ಅವನ ಹೊಲಕ್ಕೆ ಹೋಗ್ತಾರ.
ಆ ವ್ಯಕ್ತಿ ಜೊತೆಗೆ. ಹೋಗಿ ಹೊಲದ ಎಲ್ಲ ಅಡ್ಡಾಡಿ ನೋಡ್ತಾರ, ಒಂದು ಬಾವಿ ಇರ್ತದ, ಅಲ್ಲಿ ಏನೋ ಒಂದು ಪ್ರೇತ ಪ್ರೇತಾತ್ಮ ಐತಿ ಅಂತ ತಿಳ್ಕೊಂಡು ಬಾಳು ಮಾಮ ಅವರು ಆ ಪ್ರೇತಾತ್ಮವನ್ನ ಅಲ್ಲಿಂದ ಓಡಿಸ್ತಾರ ನೋಡ್ರಿ. ಓಡಿಸಿ ಅವನಿಗೆ ಆಶೀರ್ವಾದ ಮಾಡ್ತಾರ, ಇನ್ ಮೇಲೆ ನೀನು ದೇವರ ನಾಮಸ್ಮರಣೆ ಮಾಡು, ಪಾಂಡುರಂಗ ವಿಠ್ಠಲನ್ನ ಧ್ಯಾನವನ್ನು ಮಾಡು, ಸಾಧ್ಯ ಆದ್ರೆ ಪಂಡ್ರಾಪುರಕ್ಕೆ ಹೋಗಿ ಬಾ, ಯಾವಾಗಲೂ ದೈವಿ ಭಕ್ತಿಯಿಂದ ಇರು, ನಿನಗೆ ಇನ್ ಮೇಲೆ ಯಾವ ತೊಂದರೆಗಳು ಆಗೋದಿಲ್ಲ, ನೀನು ಹೊಲದೊಳಗೆ ಚೆನ್ನಾಗಿ ಬೆಳೆ ಬರುತ್ತೆ, ನಿನಗೆ ಒಳ್ಳೇದಾಗ್ಲಿ, ನಿನಗ ಬಿಡುವಾದಾಗ ನಮ್ಮ ಬಿಡವಾ ಬಿಡ ಬಿಡಾರದ ಕಡೆಗೆ ಆವಾಗ ಅವಾಗ ಬರ್ತಾ ಇರು ಅಂತ ಹೇಳಿ ಆಶೀರ್ವಾದ ಮಾಡಿ ಹೋಗ್ತಾರ. ಇದೇ ರೀತಿಯಾಗಿ ಇನ್ನೊಂದು ಘಟನೆ ನಡೀತದೆ, ಬಹಳ ವಿಚಿತ್ರವಾದಂತ ಘಟನೆ. ಏನಾಗ್ತದಪ್ಪ ಅಂತ ಕೇಳಿದ್ರ, ಒಂದ ಹಳ್ಳಿ ಹತ್ರ ಬಂದು ಇವರು ಬಿಡಾರ ಹೂಡ್ತಾರ. ಆ ಹಳ್ಳಿ ಪಟೇಲ ಗೌಡ ಸ್ವಲ್ಪ ಬೆರಿಕಿರ್ತಾನ. ಬೆರಿಕಂದ್ರೆ ಬಹಳ ಪಕ್ಕಾ ಬೆರಿಕಿರ್ತಾನ, ಬರೀ ತನ್ನ ಲಾಭವನ್ನು ಮಾತ್ರ ನೋಡ್ಕೋತಾ ಇರ್ತಾನ. ಒಂದ್ಸಾರಿ ಏನಾಗತ್ತ, ಅವ ತನ್ನ ಕೈಯಲ್ಲಿ ಕೆಲಸ ಮಾಡ್ ಮಾಡೋವನಿಗೆ ಹೇಳಿ ಕಳಿಸ್ತಾನ, ಇಲ್ಲ ಬಾಳು ಮಾಮ ಅವ್ರಿಗೆ ಹೇಳು, ಅವ್ರು ಎಲ್ಲಾ ಕುರಿಗಳನ್ನ ನಮ್ಮ ಹೊಲದಾಗ ಬಿಡು ಅಂತ ಹೇಳು, ಹೊಲದಾಗ ಒಂದ ವಾರಪ್ಪತ್ ಬಿಟ್ರಪ್ಪ ಅಂತಂದ್ರ ನಮ್ಮ ಹೊಲಕ್ಕೆಲ್ಲ ಗೊಬ್ಬರ ಆಗ್ತದ, ಬೆಳಿ ಚಲೋ ಬರ್ತದ ಅಂತ ಹೇಳಿ ಹೇಳಿ ಕಳಿಸ್ತಾರ. ಆಯ್ತು, ಆ ಪ್ರಕಾರ ಹೊಲದೊಳಗ್ ಬಿಡ್ತಾರ. ಮತ್ತೆ ಸಾಮಾನ್ಯವಾಗಿ ವಾರಾನ್ಗಟ್ಲೆ ಹೊಲದಾಗ ಬಿಟ್ರಪ್ಪ ಅಂತಂದ್ರೆ ಮತ್ತ ಅವ್ರಿಗೆ ಏನಾರ ಕೊಡ್ಬೇಕಲ್ಲ, ಗೌಡ್ರು ಏನಾರ ಕೊಡ್ಬೇಕಲ್ಲ. ಅವ ಆಳ ಮನುಷ್ಯನಿಗೆ ದೊಡ್ಡ ಪೇಚಾಟಕ್ಕೆ ಬೀಳ್ತತಿ. ಗೌಡ್ರು ಬಾಯಿ ತೆಗೆದು ತಗೊಂಡೋಗಪ್ಪ ಇದನ್ನ ಕೊಡು ಅಂತ ಏನು ಕೊಡುವುದನ್ನಿಲ್ಲ. ಇವನಿಗೆ ಹೇಳಿದವ ನಾನು ಮಧ್ಯದೊಳಗೆ ನಾ ಒಳ್ಳೆ ಸಿಕ್ಕೊಂಬಿದ್ನಲ್ಲಪ್ಪ, ಹೆಂಗ್ ಮಾಡ್ಬೇಕಂತ ಚಿಂತೆ ಮಾಡ್ತಾ ಇರ್ತಾನ. ಅವಾಗ ಗೌಡ್ರಿಗೆ ಹೇಳ್ತಾನ, ಇಲ್ರಿ ಗೌಡ್ರ, ಮತ್ತ ಅವ್ರ ಹಿಂಗ ತಮ್ಮ ಕುರಿಗಳನ್ನ ವಾರಾನ್ಗಟ್ಲೆ ಬಿಟ್ಟಿದ್ರು, ಅದಕ್ಕೆ ಏನಾರ ನಾವು ಕೂಲಿ ಕೊಡ್ಬೇಕಾಗ್ತದ, ಮಜೂರಿ ಕೊಡ್ಬೇಕಾಗ್ತದ, ದಯವಿಟ್ಟು ನೀವೇನಾರ ಕೊಟ್ರ ಒಯ್ದು ಅವ್ರಿಗೆ ಕೊಟ್ಟು ಬರ್ತೀನಿ ಅಂದ ಕೂಡಲೇ ಏಳು ಕಿಲೋ ಗೋಧಿ, ಏಳು ಕಿಲೋ ಜೋಳ, ಎರಡ್ ಚೀಲ ಕೊಟ್ಟು, ಬರೀ ಏಳೇಳು ಕಿಲೋ ಕೊಟ್ಟು ಕೊಟ್ಬಾ ಅವ್ರಿಗೆ ಅಂತ ಹೇಳಿ ಕಳಿಸ್ಕೊಡ್ತಾನ ಗೌಡ. ಅವಾಗ ಅವನಿಗೆ ಆಶ್ಚರ್ಯ ಆಗ್ತತಿ, ಕೈಯಾಗ ಕೆಲಸ ಮಾಡುವ ಆಳಿಗೆ, ಏನಪ್ಪಾ ಬರೀ ಏಳೇಳು ಕಿಲೋ ಕೊಟ್ರು, ಅವ್ರು ಬಿಡಾರ್ದಾಗ ಐದಾರು ಜನ ಇರ್ತಾರ, ಎರಡ್ ದಿವ್ಸ ಊಟ ಮಾಡಕ್ ಆಗ್ಬಿಡ್ತದ, ಮತ್ತು ಜನ ಭಕ್ತರು ಬರ್ತಾರೆ ಎಷ್ಟೋ ಜನ, ಏನಿದು ಒಂದಿ ಒಂದಿಷ್ಟು ಜಾಸ್ತಿ ಕೊಟ್ರೆ ಚೆನ್ನಾಗಿತ್ತು ಚೆನ್ನಾಗಿತ್ತು, ಬಹಳ ಕಮ್ಮಿ ಆಯ್ತಲ್ಲ ಇದು ಅಂತ ಹೇಳಿ ಪಾಪ ಬಡವ ಅವ ಏನ್ ಮಾಡಕ್ಕಾಗತ್ತ. ಅವ ಹೋಗಿ ಅವನ್ನೆರಡು ಬಾಳು ಮಾಮರ್ ಮುಂದಿಟ್ಟು ಉದ್ದಕ್ಕ ನಮಸ್ಕಾರ ಮಾಡಿ, ಇಲ್ಲ ನಮ್ ಗೌಡ್ರು ಇಷ್ಟ ಕಳಿಸ್ಕೊಟ್ಟಾರ್ರಿ, ನನಗ ಬಹಳ ಬೇಜಾರಾಗ್ಯದ, ಆದ್ರ ನಡಬರ್ಕಾದವ ನಾನು, ನಾನೇನ್ ಮಾಡ್ಬೇಕು ಇವಾಗ, ಅವ್ರು ಇಷ್ಟ ಕೊಟ್ಟ ಬಾ ಅಂದ್ರು ಅಂತ ಹೇಳಿದಾಗ ಬಾಳು ಮಾಮ ಅವರು ಸ್ವಲ್ಪ ಸಿಟ್ಟಿಗೆ ಬರ್ತಾರ. ಬಂದು ಕೆಳಗ ಕುತ್ಕೊಂಡು ತಮ್ಮ ಬಲಗಾಲಿನೊಳಗಿನ ಚಪ್ಪಲು ತೆಗೆದು ಭೂಮಿ ತಾಯಿ ಮೇಲೆ ಮೂರ್ ಸಲ ಚಪ್ಪಲ್ಲೇ ಹೊಡೆದು ಹೇಳ್ತಾರ, ಇನ್ನ ನಿನ್ನ ಮಾಲಕ್ ಅದಾನಲ್ಲ ಗೌಡ, ಅವನು ಹೊಲದಾಗ ಏಳು ಕಿಲೋನ ಅವ ಏನೇ ಬಿತ್ತಿದ್ರು ಏಳು ಕಿಲೋ ಬೆಳೆ ಬರ್ತದ, ಏಳು ಕಿಲೋಕ್ಕಿಂತ ಹೆಚ್ಚಿಗೆ ಬರುದೇ ಇಲ್ಲ ಹೋಗಲೇ ಅಂತ ಹೇಳಿ ಶಾಪ ಕೊಟ್ಟು ಕಳಿಸ್ತಾನ. ಆ ಹೊಲದೊಳಗ ಇವತ್ತಿಗೂ ಕೂಡ ಬರೀ ಏಳು ಕಿಲೋ ಪ್ರತಿ ವರ್ಷ ಬೆಳೆ ಬರ್ತದ ಅಂತ ಹೇಳ್ತಾರ. ಇವತ್ತಿನ ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೇನೆ sir. Thank you sir, thank you very much.